ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸುಮಾರು ಒಂದು ಹನ್ನೊಂದು ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಸಿಕ್ಕಾಪಟ್ಟೆ ಬಿಸಿಲು. ಇವತ್ತೇ ಅಲ್ಲ, ಸುಮಾರು ಇನ್ನೊಂದು ಎರಡು ಮೂರು ತಿಂಗಳು ಇದೇ ರೀತಿಯಾಗಿ ಬಿಸಿಲು ಕಂಟಿನ್ಯೂ ಆಗಿದ್ದೇ ಇರುತ್ತೆ. ಅಂದರೆ ಇಷ್ಟು ದಿನ ಬಂದು ಒಳ್ಳೆ ಮಳೆಗಾಲದಲ್ಲಿ ಇದ್ರಿ, ಮೋಡ ಮುಚ್ಕೊತಾ ಇತ್ತು, ಆಗಾಗ ಮಳೆ ಬೀಳ್ತಾ ಇತ್ತು, ಒಳ್ಳೆ ವೆದರ್ ಅಂತೂ ಇತ್ತು. ಆದರೆ ಈಗ ನೋಡಿ ಸಿಕ್ಕಾಪಟ್ಟೆ ಬಿಸಿಲು ಅಂದರೆ ಬಿಸಿಲು, ಬಿಸಿಲು ಅಂದರೆ ಬಿಸಿಲು. ಓಕೆ, ಏನು ಮಾಡೋಕ್ಕಾಗಲ್ಲ, ವಾತಾವರಣ ಬದಲಾಗ್ತಾನೆ ಇರುತ್ತೆ. ಅಂದರೆ ಸಮ್ಮರ್ ಸೀಸನ್ ಇದು. ಓಕೆ, ಈ ಒಂದು ಬಿಸಿಲಲ್ಲಿ ಏನಪ್ಪ ಕೆಲಸ ಮಾಡೋಕ್ಕೆ ಹೋಗಿದ್ದೀನಿ ಅಂತ ಹೇಳಿದ್ರೆ, ನಮ್ಮ ಒಂದು ಎರಡು ತೆಂಗಿನ ಗಿಡಗಳಿಗೆ ಡ್ರಿಪ್ ಮಾಡಬೇಕಾಗಿತ್ತು ಡ್ರಿಪ್ ಮಾಡಬೇಕಾಗಿತ್ತು ಅದಕ್ಕೋಸ್ಕರ ಅಂದರೆ ನಮ್ಮ ತೋಟಕ್ಕೆಲ್ಲ ಡ್ರಿಪ್ ಮಾಡಿದ್ದು ಆಲ್ಮೋಸ್ಟ್ ಆಯಿತು ಕೆಲಸ. ಇವಾಗ ನಮ್ಮ ತೆಂಗಿನ ಗಿಡಗಳಿಗೆ ಒಂದೆರಡು ಸಣ್ಣ ಗಿಡಗಳಿದ್ದಾವೆ ಇನ್ನೂ, ಅದು ಅದಕ್ಕೆ ಪಾಪ ಇನ್ನೂ ಬದುಕೋದಕ್ಕೆ ಕಲ್ತಿಲ್ಲ. ಇವೆಲ್ಲ ಕಲ್ತ್ಬಿಟ್ಟಿದ್ದಾವೆ, ಇವು ಇವೆಲ್ಲ ಆಲ್ಮೋಸ್ಟು ಕಲ್ತ್ಬಿಟ್ಟಿದ್ದಾವೆ. ಇದು ಕೂಡ ಅಷ್ಟೇ ಕಲ್ತಿದೆ ಬದುಕೋದು. ಇನ್ನು ಯಾವುದೇ ರೀತಿಯಾಗಿ ಇದಕ್ಕೆ ನೀರು, ಗೊಬ್ಬರ, ಹಾಳು ಮುಳು ಏನೂ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಹಾಗೇ ಕಾಯಿ ಕೂಡ ಒಂದೇ ಒಂದು ಬಿಟ್ಟಿದೆ. ಅಂದರೆ ಒಂದು ಗೊನೆಯಲ್ಲಿ ಕ್ಲೀನಾಗಿ ಕಂಪ್ಲೀಟಾಗಿ ಎಲ್ಲ ಉದ್ರೋಗ್ಬಿಟ್ಟು ಯಾವುದೋ ಒಂದೇ ಒಂದು ಬಂದೈತೆ, ಒಂದೇ ಒಂದು ಕಚ್ಕೊಂಡೈತೆ. ಅಂದರೆ ಮರ ಇಷ್ಟುದ್ದ ಐತೆ, ಆಳ್ ನೋಡಿದ್ರೆ ಅಲಂಕಾರ, ಬಾಳ್ ನೋಡಿದ್ರೆ ಬಂಡ್ಗೇಡು ಅಂತಾರಲ್ಲ, ಆ ರೀತಿಯಾಗಿ ಇಷ್ಟು ದೊಡ್ಡ ತೆಂಗಿನ ಮರಕ್ಕೆ ಒಂದೇ ಒಂದು ಕಾಯಿ ಬಿಟ್ಟಿದೆ. ಓಕೆ, ಫಸ್ಟ್ನೇದಾಗಿ ಏನಾದ್ರು ಬಿಡಿಯೋದೇನೋ ನಾವು ಹುಸಿಯಾಗೆ ಇರ್ಬೋದೇನೋ ಗೊತ್ತಿಲ್ಲ. ತೆಂಗಿನ ಒಂದು ಕೃಷಿನಲ್ಲಿ ನನಗೇನು ಗೊತ್ತಿಲ್ಲ. ನಿಮ್ಗೇನಾದರೂ ಗೊತ್ತಿರಿ ಗೊತ್ತಿದ್ರೆ ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಫಸ್ಟ್ನೇದಾಗಿ ಬಿಡೋ ಒಂದು ಒಂಬಳೆಯಲ್ಲಿ ಒಂದು ಎರಡು ಕಚ್ಚುತ್ತೆ, ಇನ್ನೆಲ್ಲ ಉದುರೋಗುತ್ತೆ. ಅದು ಯಾಕನ್ನೋದು ಗೊತ್ತಿಲ್ಲ. ನಿಮ್ಗೇನಾದರೂ ಗೊತ್ತಿದ್ರೆ ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡಿ, ಇದು ಕೂಡ ಸಣ್ಣ ಗಿಡ, ಇದು ಕೂಡ ಸಾಕ್ತಾ ಇದ್ದೀನಿ. ಇದಕ್ಕೇನು ಡ್ರಿ ಡ್ರಿಪ್ ಮಾಡಿಲ್ಲ ನಾನು. ಯಾಕಂತ ಹೇಳಿದ್ರೆ ಇಲ್ಲಿ ಡ್ರಮ್ ಇದೆಯಲ್ಲ, ನಮ್ಮ ಹಣ್ಣು ಗಿಡಗಳಿಗೆಲ್ಲ ಬಂದು ಈ ಡ್ರಮ್ಮಿಂದನೇ ಎತ್ಕೊಂಬಂದು ಎತ್ಕೊಂಬಂದು ಒಯ್ತೀನಿ. ಅದೇ ರೀತಿಯಾಗಿ ಇದಕ್ಕೂ ಕೂಡ ಒಯ್ತೀನಿ. ಇದಕ್ಕೇನು ಯಾವುದೇ ರೀತಿಯಾಗಿ ಡ್ರಿಪ್ ಮಾಡಿಲ್ಲ. ಇವ್ಯಾವಕ್ಕೂ ಮಾಡಿ ಇನ್ನು ಇವುಗಳಿಗೇನು ಮಾಡೋ ಒಂದು ಅವಶ್ಯಕತೆ ಇಲ್ಲ. ಮತ್ತು ಆ ಕಡೆ ಬಂದು ಒಂದು ಸಣ್ಣ ಗಿಡ ಇದೆ ನೋಡಿ, ಆ ನೀಲಿ ಕಲರ್ ಪೇಪರ್ ಕಾಣಿಸ್ತಿದೆಯಲ್ಲ, ಅದು ಕೂಡ ಸಣ್ಣ ಗಿಡನೇ, ಅದಕ್ಕೂ ಕೂಡ ಡ್ರಿಪ್ ಮಾಡಿದ್ದೀನಿ. ಅದು ಪಡಕೋದು ತೋಟಕ್ಕೆ ನೀರು ಬಿಟ್ಟಾಗ ಅದು ಕೂಡ ಓಡ್ತಾ ಇರುತ್ತೆ. ಇನ್ನು ಆ ಕಡೆ ಬಂದು ಒಂದು ಎರಡು ಸಣ್ಣ ಗಿಡಗಳಿದ್ದಾವೆ. ಈಗ ಅದಕ್ಕೆ ಬಂದು ಡ್ರಿಪ್ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಡ್ರಿಪ್ ಮಾಡೋಕ್ಕೇನೋ ಹೋಗ್ತಾ ಇದ್ದೀನಿ. ಇವಾಗ ಡ್ರಿಪ್ ವೈರು ಕೂಡ ಎತ್ಕೊಂಡಿದ್ದಾಯಿತು. ಈಗ ನೆಕ್ಸ್ಟ್ ಬಂದು ನಾನು ಟ್ರೈಪಾಡ್ ಎತ್ಕೋಬೇಕು. ಯಾಕಂತ ಹೇಳಿದ್ರೆ ಅಲ್ಲಿ ನಾನು ಡ್ರಿಪ್ ಕೆಲಸ ಮಾಡೋವಾಗ ಕ್ಯಾಮ್ರಾ ಹಿಡಿಯೋರು ಯಾರೂ ಇಲ್ಲ. ಅದಕ್ಕೋಸ್ಕರ ನಮ್ಮ ಟ್ರೈಪಾಡ್ ಬಂದು ಇಲ್ಲೇ ಇದೆ. ನಮ್ಮ ಟ್ರೈಪಾಡು ಕೂಡ ಎತ್ಕೊಬಿಡ್ತೀನಿ. ನೋಡಿ, ಒಂದು ವ್ಲಾಗ್ ಮಾಡಬೇಕಂದ್ರೆ ಎಷ್ಟೆಲ್ಲ ಕೆಲಸ ಮಾಡಬೇಕು. ನೆಮ್ಮದಿ ಜೀವನ ಅಂದರೆ ಇವ್ರದೇ. ತಿನ್ನೋ ಮಲಗು, ತಿನ್ನೋ ಮಲಗು, ಅಲ್ಲೇನ್ರೋ ಪುಣ್ಯ ಮಾಡ್ಕೊಂಬಂದಿದ್ದೀರ ನನ್ನ ಮಕ್ಕಳ ನೀವು. ತಿನ್ನೋ ಮಲಗು, ತಿನ್ನೋ ಮಲಗು. ನೀನೇ ನಂಗೆ ನೋಡ್ತಾ ಇದೀಯಾ? ಏಯ್ ಹೋಗಲ್ಲ, ಏಯ್ ತಿನ್ನಿದ್ದಾಯ್ತಾ? ಏನಕ್ಕ ಪೋಸ್ಗಳು ಕೊಡ್ತಾ ಇದೀಯಾ? ಹೋಗ್ ಮಲ್ಗೋಗ್. ನೋಡಕ್ಕೆ ಒಳ್ಳೆ ಕಳ್ಳಿದ್ದಂಗಿದೀಯ, ಹೋಗು.
ಓಕೆ, ನಮ್ಮ ಕುರಿಗಳನ್ನ ಮ್ಯಾಕೆಗಳನ್ನೆಲ್ಲ ನಮ್ಮ ಕುರಿಗಳನ್ನ ಮ್ಯಾಕೆಗಳನ್ನೆಲ್ಲ ಇದೇ ರೀತಿಯಾಗಿ ಮಾತಾಡ್ಸೋದು. ಹೋಗೋ ಬಾರೋ, ಎಣ್ಣದಕ್ಕೆಲ್ಲ ಒಗ್ಗೆ ಬಾರೆ, ಈ ರೀತಿಯಾಗಿ ನಾವು ಮಾತಾಡ್ಸ್ತೀವಿ. ಅಯ್ಯೋ, ಎಲ್ಲ ಎತ್ಕೊಂಡಿದ್ದೀನಿ ಅಂತ ಓದ್ತಾ ಇದ್ದೀನಿ. ಇನ್ನೊಂದೆರಡು ಐಟಮ್ ಎತ್ಕೋಬೇಕು. ಅದು ಬಂದು ಬೇಸನ್ ಎಲ್ಲೆಲ್ಲೋ ಇದೆ, ಹುಡುಕ್ಬೇಕು. ಇರಿ, ಇದು ನಾರ್ಗೋಸ್ಕರ ನೆರಳು ಮಾಡಿದ್ದೀವಿ. ಅಯ್ಯೋ, ಬೇಸನ್ ಎಲ್ಲಪ್ಪ ಇದೆ, ಹುಡುಕ್ಬೇಕು. ಬೇಸನ್ ಏನೋ ಇಲ್ಲೇ ಇದೆ. ನಮಗೆ ಬೇಕಾಗಿರೋ ಐಟಮ್ ಎಲ್ಲಿದೆ? ಇಲ್ಲೇ ಎಲ್ಲ ಕವರ್ ಆಗಿರುತ್ತೆ. ಎಲ್ಲೋ ಹೋಗ್ಬಿಟ್ಟಿದೆ. ಒಂದು ಐಟಮ್ ಬೇಕಾಗಿತ್ತು, ಕಾಣಿಸ್ತಾ ಇಲ್ಲ, ಕಾಣೆ ಆಗ್ಬಿಟ್ಟಿದೆ.
ಓಕೆ ಫ್ರೆಂಡ್ಸ್, ಒಂದಕ್ಕೇನೋ ಡ್ರಿಪ್ ಮಾಡಿದಾಯಿತು, ಇನ್ನೊಂದಕ್ಕೆ ಮಾಡಬೇಕು. ಬನ್ನಿ ಅಲ್ಗೋಗೋಣ. ನೋಡಿ, ಇದಕ್ಕೆ ಬಂದು ಈ ಒಂದು ಪೈಪಿಂದ ಇಲ್ಲಿಂದ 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 ಕೊಟ್ಕೊಂಡು ನೆಕ್ಸ್ಟು ನಮ್ಮ ಒಂದು ತೆಂಗಿನ ಗಿಡಕ್ಕೆ, ಆ ಒಂದು ಸಣ್ಣ ಗಿಡಕ್ಕೆ ಬಂದು ಡ್ರಿಪ್ ಮಾಡಿರೋದು. ಯಾಕಂತ ಹೇಳಿದ್ರೆ ಇದು ಸಮ್ಮರ್ ಸೀಸನ್ನು, ನೀರುಗಳು ಮಳೆ ಬೀಳಲ್ಲ, ಹಾಗಾಗಿ ಈ ರೀತಿಯಾಗಿ ಡ್ರಿಪ್ ಮಾಡಿದ್ರೆ ಅದು ಪಡ್ಕದು ಬೆಳೀತಾ ಇರುತ್ತೆ ಪಾಪ ಅಲ್ವಾ. ಅದಕ್ಕೋಸ್ಕರ ಬನ್ನಿ ಇನ್ನೊಂದಕ್ಕೆ ಮಾಡಬೇಕು. ಇನ್ನೊಂದು ಗಿಡ ಬಂದು ಅಲ್ಲಿದೆ, ಅದು ಪಾರಮುಲ್ಲು ಸೆಂಟ್ರಲ್ಲಿದೆ ಪಾಪ. ಅದು ಬಂದು ಆಲ್ಮೋಸ್ಟು ಪಾರಮುಲ್ ಸೆಂಟ್ರಲ್ಲಿದೆ, ಅಲ್ಲಿ ನೋಡ್ತಾ ಇರ್ಬೋದು. ಇವಾಗ ಅಲ್ಲಿ ಬಂದು ಡ್ರಿಪ್ ಮಾಡಬೇಕು. ಓಕೆ ಫ್ರೆಂಡ್ಸ್, ಅಂತೂ ಇಂತೂ ಎರಡು ಗಿಡಗಳಿಗೆಲ್ಲ ಎರಡು ಗಿಡಗಳಿಗೆ ಆಲ್ಮೋಸ್ಟು ಎಲ್ಲದಕ್ಕೂ ನೀರು ಹರಿತಾಯಿತ್ತು. ಈ ಎರಡು ಗಿಡಗಳಿಗೆ ಮಾತ್ರ ನೀರು ಹರಿತಾ ಇರಲಿಲ್ಲ. ಕೊನೆಗೂ ಅದಕ್ಕೂ ಕೂಡ ಡ್ರಿಪ್ ಮಾಡಿ ಈಗ ಬಂದೆ. ಏನಂದರೆ ಈ ರೀತಿಯಾಗಿ ಸಣ್ಣ ಗಿಡಗಳನ್ನ ದೊಡ್ಡದು ಮಾಡಿ ಅದು ದೊಡ್ಡ ಮರ ಮಾಡಬೇಕು ಅನ್ನೋ ಒಂದು ಆಸೆ ನನಗೆ ಚಿಕ್ಕ ವಯಸ್ಸಿಂದನೂ ಇದೆ. ಅಂದರೆ ಮರಗಳಂದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಪ್ರತಿಯೊಂದು ಹಣ್ಣು ಗಿಡಗಳು ಕೂಡ ನನ್ನ ತೋಟದಲ್ಲಿರಬೇಕು ಅಂತ ಸಿಕ್ಕಾಪಟ್ಟೆ ನನ್ನ ಆಸೆ. ಅದು ಕೂಡ ಒಂದೊಂದೇ ಒಂದೊಂದೇ ಎಲ್ಲೇನೇನು ಸಿಗುತ್ತೋ ಅದನ್ನು ಕೂಡ ಒಂದೊಂದೇ ತಗೊಂಡು ಬಂದು ತೊಗೊಂಡು ಬಂದು ತೊಗೊಂಡು ಬಂದು ನಮ್ಮ ತೋಟದಲ್ಲಿ ನಮಗೆ ಬ್ಯಾಡ್ದಿದ್ದ ಜಾಗ ಅಂದರೆ ವೇಸ್ಟೇಜ್ ಜಾಗ ಏನಿರುತ್ತೆ ಆ ಒಂದು ವೇಸ್ಟೇಜ್ ಜಾಗದಲ್ಲಿ ಬಂದು ಪ್ರತಿಯೊಂದು ಹಣ್ಣು ಗಿಡಗಳು ಕೂಡ ಉಣ್ತಾ ಇದ್ದೀನಿ. ಈಗ ನಮ್ಮ ತೇ ತೋಟ ಸುತ್ತೂರು ಕೂಡ ಸುಮಾರು ಈಗ ಮೊನ್ನೆ ಇನ್ನೊಂದು ಕೂಡ ನಾಟಿ ನಾಟಿ ಮಾಡಿದ್ದೀನಿ. ಮೊನ್ನೆ ಇನ್ನೊಂದು ಕೂಡ ತೆಂಗಿನ ಸಸಿ ನೆಟ್ಟಿದ್ದೀನಿ. ಅದು ಕೂಡ ಸೇರಿಸಿದ್ರೆ ಸುಮಾರು ಒಂದು ಇಪ್ಪತ್ತಾರು ತೆಂಗಿನ ಸಸಿಗಳು ರೆಡಿ ಆಗಿದ್ದಾವೆ. ಓಕೆ, ಯಾವುದೋ ಒಂದು ಕಾಲಕ್ಕೆ ಕಾಯಿ ಬಂದೇ ಬರುತ್ತೆ, ಅದರಿಂದ ಒಳ್ಳೆ ಆದಾಯ ಅಂತಲೂ ಬರುತ್ತೆ. ಅಂದರೆ ತೆಂಗಿನ ಮರ ಬಂದು ತುಂಬಾ ಹೈಟಾಗಿ ಬೀಳುತ್ತೆ, ಅದರಿಂದ ನಮಗೆ ಮೋಡ ತಡೆದಿದ್ದು ಒಳ್ಳೆ ಮಳೆ ಅಂತಲೂ ಕೂಡ ಬೀಳುತ್ತೆ. ಪ್ರಕೃತಿಗೂ ಕೂಡ ಒಳ್ಳೆಯದು, ನಮಗೂ ಕೂಡ ತುಂಬ ಒಳ್ಳೆ ಇನ್ಕಮ್ ಅಂತಲೂ ಹೇಳ್ಬೋದು. ಯಾಕಂತ ಯಾಕಂತ ಹೇಳಿದ್ರೆ ಇವತ್ತಿನ ಒಂದು ದಿನ ತೆಂಗಿನಕಾಯಿ ಎಳ್ನೀರು ಬೆಲೆ ಎಷ್ಟಂತ ನಿಮಗೆ ಚೆನ್ನಾಗಿ ಗೊತ್ತು. ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಮಾರ್ತಾರೆ. ರೈತರಿಗೆ ಬಂದರು ಕಮ್ಮಿ ಸ್ಟೈಲ್ ಅಂತ ಹೇಳಿದ್ರೆ ಒಂದು ಮೂವತ್ತು ರೂಪಾಯಿ ಆದರೂ ಹಾಕೊಟ್ಟೆ ಹಾಕೊಡ್ತಾರೆ. ಒಂದು ತೆಂಗಿನ ಮರದಿಂದ ಒಂದು ಸುಮಾರು ಒಂದು ಇಪ್ಪತ್ತು ಕಾಯಿ ಸಿಕ್ಕಿದೆ ಅಂತ ಹೇಳಿದ್ರೆ ಒಂದು ಒಂದು ಕಾಯಿಗೆ ಐವತ್ತು ರೂಪಾಯಿ, ಒಂದು ಒಂದು ಕಾಯಿಗೆ ಬಂದು ಮೂವತ್ತು ರೂಪಾಯಿ ಆದರೂ ಒಂದು ಇಪ್ಪತ್ತು ಕಾಯಿಗೆ ಎಷ್ಟೋ ಒಳ್ಳೆ ಆದಾಯ ಅಂತಲೂ ಹೇಳ್ಬೋದು. ಅಂದರೆ ನಮಗೆ ವೇಸ್ಟೇಜ್ ಜಾಗ ಏನಿದೆ ಅಲ್ಲಿ ನಾನು ಮರಗಳನ್ನ ತಯಾರು ಮಾಡ್ತೀನಿ. ಇದೇ ನನ್ನ ಒಂದು ಕೆಲಸ. ತೋಟನೂ ಕೂಡ ಮಾಡ್ತೀನಿ. ಅದ್ರ ಜೊತೆಗೆ ನಮ್ಮ ತೋಟ ಸುತ್ತಲೂ ಕೂಡ ಎಲ್ಲೆಲ್ಲಿ ವೇಸ್ಟೇಜ್ ಆಗಿ ಏನೇನಿದೆ ಅಲ್ಲಿ ಪ್ರತಿಯೊಂದು ಹಣ್ಣು ಗಿಡಗಳಾಗಿರ್ಬೋದು, ತೆಂಗಿನ ಸಸಿ ಆಗಿರ್ಬೋದು, ಈ ರೀತಿಯಾಗಿ ನಾನು ಮಾಡ್ಕೊತಾ ಹೋಗ್ತೀನಿ. ನಿಮಗೂ ಕೂಡ ವೇಸ್ಟೇಜ್ ಜಾಗ ಅನ್ನೋದೇನಾದಿದ್ರೆ ಅಲ್ಲಿ ಖಾಲಿ ಬಿಡೋಕೋಬೇಡಿ, ಏನಾದರೂ ಒಂದು ಹಣ್ಣು ಗಿಡ ಹೂಣ್ರಿ, ಒಳ್ಳೆ ಉಪಯೋಗ ಅಂತೂ ಆಗುತ್ತೆ. ನಾವು ಕೂಡ ಕಿತ್ಕೊಂಡು ತಿನ್ಬೋದು, ಮತ್ತು ಒಳ್ಳೆ ನೆರಳು ಕೂಡ ನಮಗೆ ಸಿಗುತ್ತೆ. ಅದಕ್ಕೋಸ್ಕರ ಪ್ರತಿಯೊಂದು ಮರಗಳನ್ನ ನಾನು ತಯಾರು ಮಾಡೋದಕ್ಕೆ ಸಿಕ್ಕಾಪಟ್ಟೆ ಇಷ್ಟ ಅಂತಲೇ ಹೇಳ್ಬೋದು. ಓಕೆ, ನೋಡಿದ್ರಲ್ಲ ಇವತ್ತಿನ ನನ್ನ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ನಾಳೆ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಂತು ಬರ್ತೀನಿ. ಅಲ್ಲಿರೋ ಕಾಯ್ತಾರೆ. Take care, bye friends.